ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಾಹ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲಾಗಿ ಪಂಚಾಂಗವನ್ನು ಪಠನೆ ಮಾಡ್ತಕ್ಕಂಥದ್ದಿರುತ್ತೆ. ಈ ದಿನದ ಕಾಲಮಾನ ಹೇಗಿರತಕ್ಕಂಥ ತಿಳ್ಕೊಳ್ತಕ್ಕಂಥದ್ದಿರುತ್ತೆ. ಜೊತೆಗೆ ಮುಖ್ಯ ಮಾಹಿತಿಯಾಗಿ ಇವೆರಡು ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ಲಕ್ಷ್ಮಿಯ ಒಂದು ವಾಸಸ್ಥಾನ, ಹಾಗೆ ವಾಸ್ತುವಿನಿಂದ ಬರ್ತಕ್ಕಂಥ ಸಮಸ್ಯೆಗಳು, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಖಂಡಿತವಾಗಿ ಕಡಿಮೆ ಆಗುತ್ತೆ. ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಈ ಒಂದು ಪ್ರಕ್ರಿಯೆ ಖಂಡಿತವಾಗಿ ಎಲ್ಲರಿಗೂ ಕೂಡ ಶುಭತ್ವವನ್ನು ತರುತ್ತೆ. ನಾನಾ ರೀತಿಯಾದಂಥ ವಾಸ್ತುಗಳ ಸಮಸ್ಯೆಗಳಿರ್ತಕ್ಕಂಥವ್ರು ಈ ವಸ್ತುಗಳನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದು ಯಾವುದು ಹೇಗೆ ಇರ್ತಕ್ಕಂಥದ್ದಿರುತ್ತೆ, ಹೇಗೆ ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ, ಯಾರೂ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಭಾನುವಾರ ಖಂಡಿತ ಒಂದು ವಿಚಾರ ನಿಮ್ಮ ತಿಳಿಸ್ತೀನಿ, ತುಂಬ ಸಂತೋಷದ ವಿಚಾರ. ನನಗೆಲ್ಲ ಕಾಲ್ ಮಾಡ್ತಿದ್ದೀರಿ, ಗುರುಗಳೇ ನೀವು ಕೊಡ್ತಕ್ಕಂಥ ಸರಳ ಪರಿಹಾರಗಳಿಂದ ಮ್ಯಾಕ್ಸಿಮಮ್ ನಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗ್ತಿದೆ. ಖಂಡಿತ ನನಗೆಲ್ಲರೂ ಕೂಡ ಸಂತೋಷದಿಂದ ತಿಳಿಸ್ತಾ ಇದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಖಂಡಿತವಾಗಿ ನಾನು ಇವತ್ತೇ ಶಪಥವನ್ನು ಮಾಡ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ನೆಗೆಟಿವ್ಸನ್ನು ನಾನು ನಿಮಗೆ ಕೊಡಲಿಕ್ಕಿಲ್ಲ. ಸಾಧ್ಯವಾದಷ್ಟು ಎಷ್ಟು ಒಳ್ಳೆಯದನ್ನು ಕೊಡಬೇಕು ಅನಿಸ್ತಕ್ಕಂಥದ್ದಿರುತ್ತೋ ಅಷ್ಟು ಕೂಡ ನಿಮಗೆ ನಾನು ಕೊಡಲಿಕ್ಕೆ ತಯಾರಿದ್ದೇನೆ. ನಿಮ್ಮ ಹಾರೈಕೆ ಖಂಡಿತ ನಮ್ಮ ಮೇಲಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಭಾಳ ಮುಖ್ಯವಾಗಿ ನಿಮ್ಮ ಸಪೋರ್ಟ್ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು ಕೂಡ ಇರುತ್ತೆ. ನಮ್ಮ ಚಾನಲನ್ನು ಯಾರು ವೀಕ್ಷಣೆಯನ್ನು ಮಾಡ್ತಿದ್ದೀರೋ, ಹಾಗೆ ಯಾರು ಪ್ರತಿದಿನ ನಮ್ಮ ನನ್ನ ದಿನಭವಿಷ್ಯವನ್ನು ತಾನು ನೋಡ್ತಿದ್ದೀರೋ, ಖಂಡಿತ ಭಾಳಷ್ಟು ಫಾಲೋಅಪ್ ಮಾಡ್ತೀರಾ ಗುರುಗಳೇ, ಎಲ್ಲರೂ ಹೇಳ್ತೀರಾ ಗುರುಗಳೇ ನಾನು ಇವತ್ತು ನಿಮ್ಮ ದಿನ ಭವಿಷ್ಯವನ್ನು ನೋಡ್ದಲೇ ಎದ್ದು ಹೋಗೋದೇ ಇಲ್ಲ ಆಚೆ ಅಂತಕ್ಕಂಥದ್ದು ತುಂಬ ಸಂತೋಷ ಆಗ್ತಿದೆ. ಒಂದು ಆ ಒಂದು ದಿನದ ಒಂದು ವಹಿವಾಟುಗಳು ಹೇಗಿರ್ತಕ್ಕಂಥದ್ದು ತಿಳಿಸ್ಬೋದು. ನೋಡೋಣ. ಇವತ್ತಿನ ಭಾನುವಾರ ನವಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವರಿಯಾಣ ಯೋಗ, ತೈತುಲ ಕರ್ಣ ಇರ್ತಕ್ಕಂಥ ಸಮಯ, ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಅಂದರೆ ಶುಕ್ರ ನಕ್ಷತ್ರದಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ಸಂ ರಾಹುಕಾಲ ಸಂಜೆ ಐದು ಗಂಟೆ ಒಂದು ನಿಮಿಷದಿಂದ ಆರು ಗಂಟೆ ಮೂವತ್ತೊಂದು ನಿಮಿಷದವರೆಗೂ, ಯಮಗಂಡಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ, ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಇವತ್ತಿನ ಕಂಟಕ ಮೃತ್ಯುದೋಷ ಹಾಗೆ ದುಷ್ಟ ಮುಹೂರ್ತ ಆಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಂಜೆ ನಾಲ್ಕು ಗಂಟೆ ಐವತ್ತಾರು ನಿಮಿಷದಿಂದ ಐದು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹನ್ನೊಂದು ಗಂಟೆ ಹದಿನಾಲ್ಕು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಧನುರಾಶಿ, ಪೂರ್ವಾಷಾಢ ನಕ್ಷತ್ರ, ಶುಕ್ರ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ದ್ವಾದಶ ರಾಶಿಗಳಿಗೆ ಯಾವ ಫಲಗಳಿರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಲಾಭ ಇಲ್ಲದಲೇ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಸಂಗಾತಿಯ ಆರೋಗ್ಯದ ವಿಚಾರವಾಗಿ ಖರ್ಚುಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಈ ದಿನ ನಿದ್ದೆ ಸರಿಯಾಗಿ ಬರ್ದಲೇ ಇರ್ತಕ್ಕಂಥದ್ದು ಇರುತ್ತೆ. ಏನೋ ಒಂದು ರೀತಿಯಾದಂಥ ಫಸ್ಟ್ರೇಷನ್ ಇರ್ತಕ್ಕಂಥ ಒಂದು ಸಂದರ್ಭ, ಪ್ರಯಾಣಗಳಲ್ಲೂ ವಿಳಂಬತೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ಮೇಷರಾಶಿಯವ್ರಿಗೆ ಮಿಶ್ರ ಫಲಗಳಿರೋದ್ರಿಂದ ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾ ಮಂತ್ರ ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡಿ, ಅಥವಾ ಓಂ ಶ್ರೀಂ ನಮಃ ಲಕ್ಷ್ಮಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಬನ್ನಿ, ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಲಾಭ ಸರ್ವೇ ಸಾಮಾನ್ಯವಾಗಿ ಯಥಾಸ್ಥಿತವಾಗಿ ಬರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಮಕ್ಕಳು ಕೆಲವೊಂದು ಸರಿ ನಿಮಗೆ ಇಂಟ್ರೆಸ್ಟ್ ತೋರ್ದಲೇ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಎಲ್ಲ ಚೆನ್ನಾಗಿದ್ದರೂ ಯಾಕೋ ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಬೇಡ ಅಂತಕ್ಕಂಥ ವಾಗ್ವಾದಗಳಾಗ್ಬೋದು. ಚಂದ್ರನ ಸ್ಥಾನ ಅಷ್ಟಮ ಸ್ಥಾನ, ಇಲ್ಲಿ ನಿಮ್ಗೆ ಕೋಪದಿಂದ ಕೆಲವೊಂದು ಲಾಭವನ್ನು ನಷ್ಟ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ವೃಷಭ ರಾಶಿಯವರಿಗೆ ಬಂದ್ಬಿಡುತ್ತೆ. ರಾಶಿಯ ಅಧಿಪತಿ ವಕ್ರನಾಗಿದ್ದಾನೆ. ನಿಮ್ಮ ಕಾರ್ಯಗಳು ಹಲವಾರು ಬಾರಿ ಪ್ರಾ ಹಲವಾರು ಬಾರಿ ಮಾಡಿದ್ರೆ ಮಾತ್ರ ಇವತ್ತು ಸಕ್ಸಸ್ ರೇಟು. ಸೋಂಬೇರಿತನ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಕಷ್ಟ ಆಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಸಾಧ್ಯವಾದಷ್ಟು ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನ ನೀವು ಕೂಡ ದುರ್ಗಾರಾಧನೆ, ಒಳ್ಳೆಯ ಶುಭ್ರ ಬಟ್ಟೆಗಳನ್ನು ಇಟ್ಕೊಳ್ಳಿ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ತಮ್ಮ ಎದುರಾಳಿಯನ್ನು ಕುರಿತು ಚಿಂತನೆ ಮಾಡ್ತಕ್ಕಂಥ ದಿನ. ಹಾಗೆ ಈ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಕೂಡ ಈ ದಿನ ಮನೆಯಲ್ಲೇ ಇದ್ದು ಸ್ವಲ್ಪ ಆರಾಮನ್ನು, ಅಂದರೆ ಆ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಸ್ಥಗಿತವನ್ನು ಮಾಡಿ ಮನೆಯಲ್ಲೇ ಸ್ವಲ್ಪ ರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಅಹಂ ಕಡಿಮೆ ಮಾಡ್ಕೊಳ್ಳಿ. ಅಧಿಕಾರದ ಒಂದು ವ್ಯಾಮೋಹ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆ ವ್ಯಾಮೋಹ ಸಕ್ರಿಯವಾಗಿದ್ದಾಗ ಮಾತ್ರ ಖಂಡಿತವಾಗಿ ಶುಭತ್ವವನ್ನು ಕೊಡುತ್ತದೆ, ಇಲ್ಲಾಂದರೆ ಸ್ವಲ್ಪ ಮಂದಗತಿಯಲ್ಲಿ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆಧ್ಯಾತ್ಮಿಕ ಒಲವುಗಳು ಈ ದಿನ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ.
ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ಶಿವನ ಆರಾಧನೆ ಅಥವಾ ಗುರು ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು ನೋಡಿ. ಕಟಕ ರಾಶಿಯವ್ರಿಗೆ ಪ್ರಯಾಣ ಅಂತ ನೋಡಿದ್ವಿ, ಕೆಲಸ ಕಾರ್ಯಗಳು ಇವೆಲ್ಲ ವಿಚಾರಗಳು ಸ್ವಲ್ಪ ಮಂದಗತಿಯಲ್ಲಿ ನಡೀತದೆ. ಏನೋ ಸಾಲ ತಗೋಬೇಕಾಗಿತ್ತು ಅಂತಕ್ಕಂಥವ್ರಿಗೆ ಈ ದಿನ ಸಾಲ ಮತ್ತೊಂದು ಯಾವುದೋ ವಿಚಾರದಲ್ಲಿ ನನಗೆ ಬೇಕಾಗಿತ್ತು, ಕೆಲಸದ ವಿಚಾರದಲ್ಲೂ ಕೂಡ ಆಗಿರ್ತಕ್ಕಂಥವ್ರಿಗೆ ಸ್ವಲ್ಪ ಪೋಸ್ಟ್ಪೋನ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ಈ ದಿನ ಮಂದಗತಿಯ ಚಾಲನೆ, ಸೋಂಬೇರಿತನ ಕಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆಗಳು ಕೂಡ ಕಾಡ್ತಕ್ಕಂಥ ಸನ್ನಿವೇಶ ಈ ಕಟಕ ರಾಶಿಯವ್ರಿಗೆ ಬರೋದ್ರಿಂದ ತಾವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಯಾವುದೇ ಆದಂಥ ಪರಿಸ್ಥಿತಿಗಳು ಆ ಥರ ಬಂದಾಗ ಸ್ವಲ್ಪ ಸಮಾಧಾನದಿಂದ ವಾತಾವರಣವನ್ನು ಸಮಾಧಾನದಿಂದ ಬಿಹೇವ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಸಂಗಾತಿನೇ ನಿಮ್ಮನ್ನು ರಿಜೆಕ್ಟ್ ಮಾಡ್ತಕ್ಕಂಥ ಸನ್ನಿವೇಶ ಸಿಂಹರಾಶಿಯವರಿಗೆ ತೋರಿಸ್ತದೆ. ಸಂಗಾತಿಯ ಬಗ್ಗೆ ಉತ್ತಮ ಒಲವನ್ನು ಅಳಿಸ್ಕೊಳ್ಳಿ. ನಿಮ್ಮ ಅನ್ಯ ರೀತಿಯಾದಂಥ ಮಾರ್ಗಗಳಿಂದ ನಿಮಗೆ ಅವಮಾನಗಳಾಗ್ತಕ್ಕಂಥ ಸನ್ನಿವೇಶ ಸಿಂಹರಾಶಿಯವರು ಬರೋದ್ರಿಂದ ಸಾಧ್ಯವಾದಷ್ಟು ಈ ದಿನ ಸೊ ಸ ನೀವು ಜೋಳವನ್ನು, ಬಿಳಿ ಜೋಳವನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಕೂಡ. ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭತ್ವ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು, ಸಂಗಾತಿಯ ವಿಚಾರ, ಎದುರಾಳಿಯ ವಿಚಾರದಲ್ಲಿ ಮಂದಗತಿಯ ಚಾಲನೆ ಇರ್ತದೆ ಅಷ್ಟೆ. ಆದರೆ ಸಾಧಾರಣವಾಗಿರ್ತಕ್ಕಂಥ ಫಲ ಒಂದು ರೀತಿಯಾಗಿ ನೆಮ್ಮದಿನೂ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ನಿರ್ಧಾರಗಳು ತಗೋಬೇಕಾದ್ರೆ ಕುಲಂಕುಷವಾಗಿ ನಿರ್ಧಾರಗಳನ್ನು ತ ಬೆಳೆಸ್ಕೊಳ್ತಕ್ಕಂಥ ಕೆಲಸ ಮಾಡಿ ಮನೆಯಲ್ಲಿ ಆರಾಮಾಗಿರಬೇಕು ಅಂತಕ್ಕಂಥ ಮನೋಭಾವ ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸುತ್ತೆ. ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ತುಲಾ ರಾಶಿಯವರ ಈ ದಿನದ ಫಲಾಫಲ, ಯಾವುದೇ ಕೆಲಸವನ್ನು ಹಲವಾರು ಬಾರಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸುಮ್ಮನೆ ಅನ್ನೆಸೆಸರಿಯಾಗಿ ಶತ್ರುಗಳ ಕಾಟ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗಿರ್ಬೋದು, ಸ್ನೇಹಿತರು ಮತ್ತೊಬ್ಬರು, ಸುಮ್ಮನೆ ಅನ್ನೆಸೆಸರಿಯಾಗಿ ಯಾರ ಹತ್ರನೂ ಒಂದು ಅಹಮ್ಮಿಂದ ಮಾತಾಡಲಿಕ್ಕೆ ಹೋಗ್ಬೇಡಿ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತೋರಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಮಾಧಾನದ ವಾತಾವರಣ ನಿಮಗೆ ಶುಭ. ಇದೊಂದೇ ನಿಮಗೆ ಮಂತ್ರ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸಮಾಧಾನವಾಗಿ ಎಷ್ಟಿರ್ತೀರೋ ಅಷ್ಟು ಒಳ್ಳೆದಿರುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ, ನೀವು ಈ ದಿನ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ದಂಡೆಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೆ ಧನನಷ್ಟ ಇರ್ತಕ್ಕಂಥ ಕಾಲ. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿಯ ಅಥವಾ ಆರೋಗ್ಯದ ವಿಚಾರ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಅನ್ನೆಸೆಸರಿಯಾಗಿ ದುಡ್ಡು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಎಚ್ಚರದಿಂದ ಇರಬೇಕಾಗುತ್ತೆ. ಸ್ನೇಹಿತರನ್ನು ಯಾರು ನಂಬಲಿಕ್ಕೆ ಹೋಗಬೇಡಿ. ವ್ಯಾವಹಾರಿಕವಾಗಿರ್ತಕ್ಕಂಥ ಯಾವುದೇ ವಿಚಾರದಲ್ಲಿ ನೀವು ಬಿವೇರ್ ಆಫ್ the friend, ಸ್ವಲ್ಪ ಮಟ್ಟಿಗೆ ಸ್ನೇಹಿತರಿಂದ ದೂರ ಇರಿ. ಹಣಕಾಸಿನ ವಿಚಾರದಲ್ಲಿ ಎಚ್ಚರವಾಗಿರಬೇಕು.
ಆ್ಯಕ್ಟಿವ್ನೆಸ್ ಸ್ವಲ್ಪ ಕಡಿಮೆ ಇರತಕ್ಕಂಥ ದಿನ. ಸಾಧ್ಯವಾದಷ್ಟು ಕೂಡ ನೀವು ಓಂ ಶುಂ ಶುಕ್ರಾಯ ನಮಃ ಮಂತ್ರಗಳನ್ನು ಹೇಳಿ ಸ್ವಲ್ಪ ಆ್ಯಕ್ಟಿವ್ನೆಸ್ ಜಾಸ್ತಿ ಬರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಹಾಗೆ ಧನುರಾಶಿಯವ್ರಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ ಸಹಿತವಾಗುತ್ತೆ. ಆದರೆ ನೆಮ್ಮದಿ ಕಡಿಮೆ ಇರ್ತಕ್ಕಂಥದ್ದು. ವಾಹನ ಒಂದು ಖರೀದಿ ಮಾಡಬೇಕು ಅಂತಕ್ಕಂಥವ್ರಿಗೆ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಈ ದಿನ ಭಾಳ ವಿಶೇಷವಾಗಿ ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳಿಗಿರ್ತಕ್ಕಂಥದ್ದು ಕಾಣಿಸುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ವಾದ ವಿವಾದಗಳಿಗೆ ತಲೆ ಹಾಕಬೇಡಿ. ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳಿ. ಸಣ್ಣ ಪ್ರಯಾಣಗಳಿಂದ ನಷ್ಟವನ್ನು ಕಾಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಅಷ್ಟು ಉತ್ತಮತೆಯನ್ನು ಕೊಡಲ್ಲ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ನಷ್ಟ ಇರ್ತಕ್ಕಂಥದ್ದಿರುತ್ತೆ. ಕೆಲಸ ಕಾರ್ಯಗಳು ಸ್ಥಗಿತವಾಗ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸುತ್ತೆ. ಸಾಧ್ಯವಾದರೆ ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಕುಂಭ ರಾಶಿಯವರಿಗೆ ಖಂಡಿತ ಇವತ್ತು ಈ ಒಂದು ದಿನ ಶುಭತ್ವ, ಲಾಭದ ದಿನ. ಕೊಂಚ ನಿಧಾನ ಆದರೂ ಕೂಡ ಲಾಭ ಬರ್ತಕ್ಕಂಥ ದಿನ. ವ್ಯಾವಹಾರಿಕವಾಗಿ, ಸಾಂಸಾರಿಕವಾಗಿ, ಕುಟುಂಬಾದಿಯಾಗಿ ನಿಮಗೆ ಕುಂಭರಾಶಿಯವರಿಗೆ ಲಾಭ ಬರ್ತಕ್ಕಂಥ ದಿನ, ಒಳ್ಳೆಯದಾಗಲಿ ಕೂಡ. ಹಾಗೆ meena rashi ಯವ್ರಿಗೆ ನೋಡಿ, meena rashi ಯವ್ರಿಗೆ ಆರೋಗ್ಯ ಉತ್ತಮ ಆಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಬರಬಹುದು. ಅಧಿಕಾರದ ವಿಚಾರದಲ್ಲಿ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಅಹಂ ಇರ್ತಕ್ಕಂಥ ದಿನ. ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಅನ್ನೆಸೆಸರಿಯಾಗಿ ಯಾವುದೇ ಮಾತುಗಳನ್ನು ಬೆಳೆಸೋದು ಬೇಡ. ಸಾಧ್ಯವಾದಷ್ಟು ಸಮಾಧಾನದಿಂದಿರ್ರಿ. ನಿಮ್ಮ ಏನು ಕೆಲಸ ಇದೆಯೋ ಅದಕ್ಕೆ ಪ್ರವೃತ್ತರಾಗ್ತಕ್ಕಂಥದ್ದು ಈ ದಿನ meena rashi ಯವ್ರಿಗೆ ಒಳ್ಳೆಯದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ನೋಡಿ ಸ್ನೇಹಿತರೆ, ಮನೆಯಲ್ಲಿ ಬಹಳ ಮುಖ್ಯವಾಗಿ ಶಂಖನಾದವನ್ನು ಕೇಳಿದ್ದೀವಿ. ಅದರಲ್ಲಿ ಭಾಳ ವಿಶೇಷವಾಗಿ ಎರಡು ಶಂಖಗಳು ಬರ್ತಕ್ಕಂಥದ್ದಿರುತ್ತೆ. ಒಂದು ಶಂಖ ದಕ್ಷಿಣ ದಕ್ಷಿಣ ಆವೃತ್ತ, ಹಾಗೆ ವಾಮರ್ ವಾಮರಥ ಅಂತಕ್ಕಂಥದ್ದು. ದಕ್ಷಿಣಾವ್ರತ ಮತ್ತು ವಾಮರಥ ಅಂತಕ್ಕಂಥ ಎರಡು ಈ ಶಂಖಗಳನ್ನು ಮನೆಯಲ್ಲಿ ಇಡ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿ ದಕ್ಷಿಣಾವ್ರತ ಇರ್ತಕ್ಕಂಥ ಒಂದು ಶಂಖ ಭಾಳಷ್ಟು ಶುಭತ್ವವನ್ನು ತರುತ್ತೆ. ಯಾರ ಮನೆಯಲ್ಲಿ ಶಂಖನಾದವನ್ನು ಮಾಡ್ತಾರೋ ಸಂಧ್ಯಾ ಸಮಯದಲ್ಲಿ ಅನೇಕವಾಗಿರ್ತಕ್ಕಂಥ ಒಂದು ಮಾಟಾಮಂತ್ರ ಪ್ರಯೋಗಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಲಕ್ಷ್ಮಿಯ ವಾಸಸ್ಥಾನ ಆಗ್ತದೆ. ಜೊತೆಗೆ ದೇವರ ಕೋಣೆಯಲ್ಲಿಟ್ಟಾಗ ಎರಡು ಶಂಖಗಳನ್ನು ತಗೊಂಬಂದಿಟ್ಕೊಳ್ಳಿ. ದೇವರ ಕೋಣೆಯಲ್ಲಿಟ್ಟಾಗ ಅಲ್ಲಿನ ಒಂದು ನೆಗೆಟಿವ್ಸ್ ಎನರ್ಜಿ ದೂರ ಇರ್ತಕ್ಕಂಥದ್ದಿರುತ್ತೆ. ಮನೆಯ ವಾತಾವರಣದಲ್ಲಿ ಉತ್ತಮತೆಯನ್ನು ಬರ್ತಕ್ಕಂಥದ್ದಿರುತ್ತೆ. ರೋಗ, ಅನೇಕ ರೋಗಗಳಿಗೆ ಒಂದು ರೀತಿಯಾದಂಥ ರಾಮಬಾಣ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೆಲಗಿ ಆ ನಾದವನ್ನು ಕೇಳೋದ್ರಿಂದ ನಿಮಗೆ ಡಿವೋಟಿಂಗ್ ನೇಚರ್ ಬರ್ತಕ್ಕಂಥದ್ದಿರುತ್ತೆ. ಅನೇಕ ದೂರದವರೆಗೂ ಪ್ರಸಾರ ಆಗೋದ್ರಲ್ಲಿ ಅಲ್ಲಿ ಆ ಎನರ್ಜಿ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ.
ಮನೆಯಲ್ಲಿಟ್ಕೊಳ್ತಕ್ಕಂಥದ್ದು ಸಾಧಾರಣವಾಗಿ ನಾವು ಓದ್ತಕ್ಕಂಥದ್ದು ದಕ್ಷಿಣಾವ್ರತ ಅಂತ ಇರ್ತಕ್ಕಂಥ ಒಂದು ಇದಾಗುತ್ತೆ. ಇನ್ನೊಂದು ಸಾಧಾರಣವಾಗಿ ಅದು ದೇವತೆಗಳಿಗೆ ಶಿವನ ಒಂದು ಆರಾಧನೆ, ಶಿವನ ಒಂದು ಇರ್ತಾ ಇರ್ತಕ್ಕಂಥದ್ದು, ಎಡಗ ಎಡ ಒಂದು ಇದಿರ್ತಕ್ಕಂಥದ್ದು ಅಂತ ನಾವು ನೋಡಿದ್ವಿ. ಆದರೆ ಭಾಳ ವಿಶೇಷವಾಗಿ ಇವೆರಡು ಶಂಖಗಳನ್ನು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ನಿಮಗೆ ಅನೇಕ ರೀತಿಯಾದಂಥ ವಾಸ್ತು ಹಾಗೆ ಲಕ್ಷ್ಮಿಯ ವಾಸಸ್ಥಾನ ಶುಭತ್ವ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.